ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್ ಆಗಿದೆ. ಯಾಕೆ ಅಂದರೆ ಇವತ್ತಿನ ವಿಡಿಯೋಲಿ ವರ್ಲ್ಡ್ ಮೋಸ್ಟ್ ಫೇಮಸ್, ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಎಲ್ಲರಿಗೂ ಅವ್ರ ಹೆಸರು ಗೊತ್ತಿರೋದು, ಬ್ಯೂಟಿ ವರ್ಲ್ಡಲ್ಲಿ ಒಳ್ಳೆ ಹೆಸರು ಮಾಡಿರೋರು, ಏನಂತೀವಿ ತುಂಬ ಎತ್ತರಕ್ಕೆ ಬೆಳೆದಿರೋರು. ಅವ್ರ ಪ್ರಾಡಕ್ಟ್ಸ್ ಅಂದರೆ ಜನ ಏನಂತೀವಿ ನಾ ಮುಂದು ತಾ ಮುಂದು ಅಂತಾರೆ. ಬಟ್ ಬೆಲೆ ಅಂತೂ ಗಗನಕ್ಕೆ ಇರುತ್ತೆ ಅವ್ರ ಪ್ರಾಡಕ್ಟ್ಸು. ಅವ್ರ ಪ್ರಾಡಕ್ಟ್ಸ್ ಎಷ್ಟು ಚೆನ್ನಾಗಿದೆ ಅಂದರೆ ಒಂದು ಪ್ರಾಡಕ್ಟ್ ಕೊಂಡ್ಕೊಂಡು ಅದರಿಂದ ಅವರು ಡೀಟೇಲ್ಸ್ ಕೊಟ್ಟಿರ್ತಾರೆ, ಏನೇನು ಯೂಸ್ ಮಾಡಿದ್ದಾರೆ ಅಂತ ನೋಡಿ. So welcome to Hema Nagaraj Vlogs. ನಾನು ಹೇಮಾ. ಹೇಮಾ ಏನು ಇಷ್ಟೊಂದು ಪೀಠಿಗೆ ಹಾಕ್ತಾಳೆ ಅಂದರೆ, ಇವತ್ತು ನಾನು ತಂದಿದ್ದದು ಶಹನಾಜ್ ಹುಸೇನ್ ಅವರ ಪ್ರಾಡಕ್ಟ್ಸು. ನನಗೆ ತುಂಬ ಇಷ್ಟ ಶಹನಾಜ್ ಹುಸೇನ್ ಪ್ರಾಡಕ್ಟ್ಸು. ಯಾವ್ದು ಕೊಟ್ಟರು ಎಲ್ಲ ಆಯುರ್ವೇದಿಕ್ಕು. ಶಹನಾಜ್ ಹುಸೇನ್ದು ಅವ್ರದ್ದು ಇದಿದೆ, ಅವ್ರದ್ದು ಮೆಹಂದಿ ಇದೆ, ಹೇರ್ದು ಕೂದಲಿಗೆ ಹಾಕೋದು. ಅದನ್ನು ರೀಸೆಂಟಾಗಿ ನಾನು ಟ್ರೈ ಮಾಡಿದೆ, ಅದು ಸಕ್ಕತ್ತಾಗಿದೆ ರೀ. ಆ ಕೂದಲು ಹೆಂಗಿದೆ ಅಂದರೆ, ಅದು ಮೆಹಂದಿ ಹಚ್ಬಿಟ್ಟು ನಾನು ಅದ್ರ ಆ್ಯಕ್ಚುಲಿ ವೀಡಿಯೋ ಮಾಡಬೇಕಾಗಿತ್ತು, ವೀಡಿಯೋ ಮಾಡಲಿಲ್ಲ. ಯಾಕಂದರೆ ಫಸ್ಟ್ ನಾನು ಟ್ರಯಲ್ ಎರರ್ ಮಾಡೋಣ ಅಂತ. ಮೆಹಂದಿ ಹಚ್ಕೊಂಡು ಕೂದಲು ವಾಶ್ ಮಾಡೋದಕ್ಕೆ ಎಷ್ಟು ಸಿಲ್ಕಿ ಆಗಿತ್ತು ಅಂದರೆ, ಅದು ನೆಕ್ಸ್ಟ್ ತರ್ತೀನಿ ವೀಡಿಯೋ. ಇವತ್ತು ನಾನು ತಂದಿರೋದು ಶಹನಾಜ್ ಹುಸೇನ್ ಅವರು ಗೋಲ್ಡ್ ಮತ್ತು ಚಾಕ್ಲೇಟ್ ಫೇಶಿಯಲ್, ಅತಿ ಫೇಮಸ್ಸು, ಡೈಮಂಡು ಎಲ್ಲ ಫೇಮಸ್ಸು. ಅದ್ರಲ್ಲಿ ನನ್ನ ಪರ್ಸ್ನಲ್ ಫೇವ್ರೇಟು ಗೋಲ್ಡು ಮತ್ತು ಚಾಕ್ಲೇಟು. ಇವತ್ತು ನಾನು ಚಾಕ್ಲೇಟ್ ಫೇಶಿಯಲ್ ನಿಮ್ಮ ಜೊತೆ ಈಗಾಗಲೇ ಮಾಡಿದ್ದೀನಿ ರಿವ್ಯೂ, ಯೆಟ್ ಅಗೇನ್ ರಿವ್ಯೂ ಮಾಡ್ತಾಯಿದ್ದೀನಿ. ಯಾಕೆಂದರೆ ನೀವೆಲ್ಲಾದರೂ ನಾ ಪಾರ್ಟಿ ಫಂಕ್ಷನ್ನು ಅಥವಾ ನಿಮ್ಮ ಮುಖ ಡಲ್ಲಾಗೋಗಿದೆ, ಸೊ ಏ ಸಾಕಪ್ಪ ಇದೆಲ್ಲ ಹಾಕ್ಕೊಂಡು ಏನಾದ್ರು ಒಂದು ಚೆನ್ನಾಗಿರೋ ಟ್ರೈ ಮಾಡಬೇಕು, ಪಾರ್ಲರ್ಗೆ ಹೋಗಿ ಟೈ ಟೈಮ್ ಇಲ್ಲ ನಮಗೆ ಅನ್ನೋರಿಗೆ ಇವತ್ತು ಇದು ತಂದಿಟ್ಕೊಂಡ್ರೆ ಧಾರಾಳವಾಗಿ ನೀವೇ ಮನೇಲಿ ಮಾಡ್ಕೊಳ್ಬೋದು. ನೋಡಿ, ಕಮ್ಮಿ ಬೆಲೆ, ಕೈಗೆಟುಕೋ ಬೆಲೆ. I think two fifteen ಏನೋ ಕೊಟ್ಟೆ ಇದಕ್ಕೆ. ಫಸ್ಟು ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದರಲ್ಲಿ ಮೂರಿದೆ ಚಾಕ್ಲೇಟ್ ಫೇಶಿಯಲಲ್ಲಿ, ಒಂದು ಸ್ಕ್ರಬ್ ಇದೆ, ಒಂದು ಫಸ್ಟು ನಾನು ಫೇಸ್ನ ಸ್ಕ್ರಬ್, ಇಲ್ಲಿ ಸ್ಕ್ರಬ್ಬು ಕ್ರೀಮು ಪ್ಯಾಕ್ ಕೊಟ್ಟಿರ್ತಾರೆ ನಿಮಗೆ. ಓಕೆ, ಇವತ್ತು ಚಾಕ್ಲೇಟ್ ಫೇಶಿಯಲು, ಯಾರ್ಯಾರು ಚಾಕ್ಲೇಟ್ ಇಷ್ಟನೋ ಅವ್ರಿಗೆಲ್ಲ ಇದು ಫೇವ್ರೇಟ್ ಆಗುತ್ತೆ ಫ್ರೆಂಡ್ಸ್. ನಾನು ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ. ಆಮೇಲೆ ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ, ಪಿಗ್ಮೆಂಟೇಷನ್ ಬಂದಮೇಲೆ ಎಷ್ಟು ದಿನಕ್ಕೆ ಹೋಗುತ್ತೆ ಅಂತ ಮಾತ್ರ ಕೇಳಬೇಡಿ, ವರ್ಷಾನುಗಟ್ಲೆಯಿಂದ ಬಂದಿರುತ್ತೆ. So give it a try. ನೀವು ಮರ್ತೋಗಿ ನೀವು ಪ್ರಯತ್ನ ಪಡ್ತಾನೇ ಇದ್ದರೆ ಒಂದಲ್ಲ ಒಂದಿನ ಡೆಫಿನೆಟಾಗಿ ಹೋಗುತ್ತೆ. ಸೊ ಇಂಟೇಕ್ ಬಗ್ಗೆನೂ ಗಮನ ಕೊಡಿ, ಓಕೆನಾ. ಈಗ ಸ್ಕ್ರಬ್ ಮಾಡ್ಕೊಂಡಿದ್ದೀನಿ, ಜಸ್ಟ್ ಟೂ ಮಿನಿಟ್ಸ್. ಇಲ್ಲೆಲ್ಲೂ ನಾನು ನೀರು ಉಪಯೋಗಿಸಲ್ಲ. ಇದು ನಾನು ಮೀಶೋಲಿ ತೊಗೊಂಡೆ ಅನಿಸುತ್ತೆ. ಹೌದು, ಮೀಶೋಲಿ ಕಮ್ಮಿ ಇದೆ ನಮಗೆ, ಅಮೆಜಾನ್ನಲ್ಲಿ ಕಾಸ್ಟ್ಲಿ ಇದೆ. ನಿಮ್ಮ ಫೇಸು ಡಲ್ ಆಗಿದೆ, ನಿಮ್ಗೆ ಟೈಮ್ ಇಲ್ಲ ಪಾರ್ಲರ್ಗೆ ಹೋಗೋಕ್ಕೆ, ವರ್ಕಿಂಗ್ ವಿಮೆನ್ಸು ಇದೊಂದು ತಂದಿಟ್ಕೊಂಬಿಡಿ. ರಾತ್ರಿ ಮಾಡಿ ಮಾಡಿಬಿಟ್ಟು ಒಂದು ಟೆನ್ ಮಿನಿಟ್ಸ್ ಪ್ರೊಸೀಜರ್ ಅಷ್ಟೇ. ಆಮೇಲೆ ಬೆಳಗ್ಗೆ ಎದ್ದು ನೀವು ಮುಖ ನೀವೇ ಆಶ್ಚರ್ಯ ಪಡ್ತೀರ. ಈ ಚಾಕ್ಲೇಟ್ ಫೇಶಿಯಲ್ ಆಗಿರ್ಬೋದು ಮತ್ತು ಗೋಲ್ಡನ್ ಫೇಶಿಯಲ್ ಆಗಿರ್ಬೋದು ಶಹನಾಜ್ ಹುಸೇನ್, ಇದರಲ್ಲಿ ಒಂದು ತೊಟ್ಟು ನೀರು ಉಪಯೋಗಿಸ್ಬಾರ್ದು.
ಡೆಡ್ ಸೆಲ್ಸ್ ಎಲ್ಲ ಬಂದ್ಬಿಡುತ್ತೆ ಇದರಲ್ಲಿ. ನೋಡೋಣ, ಮುಂದಕ್ಕೆಲ್ಲ ನಾನು ಶಹನಾಜ್ ಹುಸೇನ್ ಪ್ರಾಡಕ್ಟ್ಸ್ ತರ್ತೀನಿ, ಎಸ್ಪೆಷಲಿ ಮೆಹಂದಿ ತರ್ತೀನಿ, ಓಕೆನಾ? ಅದು ಬ್ಲ್ಯಾಕ್ ಮೆಹಂದಿನೂ ಇದೆ ಅವ್ರದ್ದು. ನಾನು ಬ್ಲ್ಯಾಕ್ ಮೆಹಂದಿ ತೊಗೊಂಡಿರಲಿಲ್ಲ, ನಾನು ಮಾಮೂಲಿ ಹೆನ್ನ ತೊಗೊಂಡಿದ್ದೆ ಅವ್ರದ್ದು, ಓಕೆನಾ? ನೋಡಿ, ಇದರಲ್ಲೇ ಸ್ಕಿನ್ ನೋಡಿ. ಫಿಫ್ಟೀನ್ ಡೇಸ್ ಒನ್ಸು ಈ ಥರ ಫೇಶಿಯಲ್ ಮಾಡ್ಕೊಳ್ಳಿ ಆಫ್ಟರ್ ತರ್ಟಿ ಫೈವ್ ಫಾರ್ಟಿ ಈ ಪೊಲ್ಯೂಷನ್ಗೆ, ಓಕೆನಾ? ಪಾರ್ಲರ್ಗೆ ಹೋಗ್ಬಿಟ್ಟು ಸುಮ್ಮನೆ ಯಾಕೆ ಸಾವಿರಾರು ರೂಪಾಯಿ, ಆ product actually two fifty rupees ಬರುತ್ತೆ ಅಷ್ಟೇ. ನೀವು ಪಾರ್ಲರ್ಗೆ ಹೋದರೆ ಸಾವಿರ ರೂಪಾಯಿ ಕೇಳ್ತಾರೆ ನಿಮಗೆ. ಇದಾದಮೇಲೆ ನೀವು ಬೇಕಾದ್ರೆ ಸ್ಟೀಮಿಂಗ್ ಮಾಡ್ಕೊಳ್ಳಿ, ಓಕೆನಾ? ಓಪನ್ ಪೋರ್ಸ್ಗೆಲ್ಲ ಸ್ಟೀಮಿಂಗ್ ಮಾಡ್ಕೊಳ್ಳಿ. ಫೈನ್. ನೆಕ್ಸ್ಟು ಇದಾದಮೇಲೆ ನಾನು ಇದು ಹಾಕ್ತಾಯಿದ್ದೀನಿ ಫೇಶಿಯಲ್ ಕ್ರೀಮ್. ನಾನು ಬೈಕ್ ಮಾಡೋದಕ್ಕಷ್ಟೇ ನಾನು ಇದನ್ನು ಯೂಸ್ ಮಾಡಿರೋದು, ಏನು ನೀರು. ಜಸ್ಟ್ ಆ ಪ್ರಾಡಕ್ಟ್ನ ಜಸ್ಟ್ ಅದನ್ನು ಇನ್ಹೇಲ್ ಮಾಡಿ, ಅದರಲ್ಲಿರೋ ಇಂಗ್ರೀಡಿಯೆಂಟ್ಸು ಬ್ಯಾಕ್ ಸೈಡಲ್ಲಿರುತ್ತೆ. ಇದು ಬೇಕಾದರೆ ಪ್ಯಾಚ್ ಟೆಸ್ಟ್ ಮಾಡಿ ಫ್ರೆಂಡ್ಸ್, ನಿಮ್ಗೆ ಆಗಿ ಬರುತ್ತಾ? ಅವ್ರು ಯಾರೋ ಒಬ್ಬರು ನನಗೆ ಮೆಸೇಜ್ ಹಾಕಿದರು, ಮ್ಯಾಮ್ ನಿಮ್ಮ ಹೆಸರು ಮರ್ತೋದೆ, ಟೂ ಡೇಸ್ ಆಯಿತು, ಬಟ್ ನಾನು ಕಮೆಂಟ್ಸ್ ರೀಸೆಂಟಾಗಿ ಓದಿದೆ, ಒಂದು ತಿಂಗಳಲ್ಲಿ ಫುಲ್ ಸ್ಕಿನ್ ವೈಟ್ನಿಂಗ್ ಟ್ಯಾಬ್ಲೆಟ್ ಹೇಳಿ ಅಂತ ಕೇಳ್ತಿದ್ದಾರೆ. ನಿಜವಾಗ್ಲೂ ತಪ್ಪು ಜಾಗಕ್ಕೆ ಬಂದುಬಿಟ್ಟಿದ್ದೀರಾ ನೀವು. ನನಗೆ ನಿಜವಾಗ್ಲೂ ಯಾವ ಟ್ಯಾಬ್ಲೆಟು ಗೊತ್ತಿಲ್ಲ, ಆ ಥರ ಟ್ಯಾಬ್ಲೆಟ್ ಇದೆ ಅಂತಲೇ ನನಗೆ ಗೊತ್ತಿಲ್ಲ. ಸೊ ನಾ ಹೇಳ್ದಂಗೆ ಸ್ಕಿನ್ ವೈಟ್ನಿಂಗ್ ಡ್ರಿಂಕ್ ಮಾಡ್ಕೊಂಡು ಕುಡೀರಿ, that can ಏನೋ ಚೇಂಜಸ್ ಆಗ್ಬೋದು ನಿಮ್ಗೆ ಒಂದು ತಿಂಗಳಲ್ಲಿ. ನೋಡಿ, ಕಣ್ಣು ಕೆಳಗೆ ಒಂದು ಇಂಚ್ ಬಿಟ್ಬಿಡಿ, ಓಕೆ? ಒಂದು ಇಂಚ್ ಬಿಟ್ಟು ನಾನು ಹೇಳಿದ್ದೀನಿ, ಇಲ್ಲಿ ಸ್ವಲ್ಪ ಪ್ರೆಷರ್ ಕೊಡಿ, ಯಾಕೆಂದರೆ ಇಲ್ಲೇ ಶೈನಿಂಗ್ ನಿಮಗೆ ಬರೋದು. ಜಸ್ಟ್ ಟೂ ಮಿನಿಟ್ಸು, ನಾಲ್ಕರಿಂದ ಐದು ಸಲ, ಓಕೆ? ಇಲ್ಲಿ ಹೋಗಬೇಡಿ, ಒಂದು ಇಂಚ್ ಬಿಟ್ಟು, ಫೈನ್, ಓಕೆನಾ? ಈಗ ವೈಪ್ ಮಾಡ್ಕೊಳ್ತೀನಿ. ನಿಮ್ಗಿಲ್ಲೇ ಕ್ಲಾರಿಟಿ ಗೊತ್ತಾಗ್ಬಿಡುತ್ತೆ ನೋಡಿ. ಆ ಶೈನಿಂಗ್ ಬರಬೇಕು ಅಂದರೆ ನೀವು ಅಲ್ಲಿ ಪ್ರೆಷರ್ ಹಾಕಲೇಬೇಕು that part of the ಫೇಸ್ಗೆ, ಓಕೆನಾ?
ಈಗ ನೀಟಾಗಿ ವೈಪ್ ಮಾಡ್ಕೊಂಬಿಡ್ತೀನಿ. Okay, fine. ಈಗ ಮೂರನೇ ಸ್ಟೆಪ್ ಏನಿದೆ, ಪ್ಯಾಕ್ ಅಂತ ಹೇಳಿದೆ, ಅದು ಚಾಕ್ಲೇಟ್ ಪ್ಯಾಕ್ ಹೇಳಿದ್ನಲ್ಲ. ಚಾಕ್ಲೇಟ್ ಇಷ್ಟಪಡೋರು, ಕೊಕ್ಕೋ ಇಷ್ಟಪಡೋರಿಗೆ ಅತಿ ಅದ್ಭುತವಾದ ಫೇಶಿಯಲ್ ಇದು. ಸೊ ನೋಡಿ, ಚಾಕ್ಲೇಟ್ ಸ್ಮೆಲ್ ಇದೆ ಇದು. ಟೂ ಫಿಫ್ಟಿ ಅದು ಶಹನಾಜ್ ಹುಸೇನ್ ಪ್ರಾಡಕ್ಟು ಅಂದರೆ ಕಣ್ಣು ಮುಚ್ಕೊಂಡು ಬೈ ಮಾಡಿ ನೋಡ್ಕೊಳ್ಳಿ ನಿಮ್ಮ ಸ್ಕಿನ್ಗೆ ಆಗುತ್ತಾ ಅಂತ ಫಸ್ಟು, ಓಕೆನಾ? ಓಕೆ, ಇದೊಂಚೂರು ಡ್ರೈ ಆಗಲಿ, ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಈಗಾಗಲೇ ನನಗೆ ಏಯ್ಟ್ ಟು ಟೆನ್ ಮಿನಿಟ್ಸ್ ಆಗ್ತಿದೆ, ಸೆಮಿ ಡ್ರೈ ಆಗ್ತಿದೆ. ಈಗ ವೈಪೌಟ್ ಮಾಡ್ಕೊಳ್ತೀನಿ. ನಾನು ಆ್ಯಕ್ಚುಲಿ ತಿಕ್ಕು ಪ್ಯಾಕ್ ಹಾಕಿದ್ದೆ ಅಲ್ವಾ, ನಾನು ಸ್ವಲ್ಪ ಡ್ರೈ ಮಾಡಿಬಿಟ್ಟೆ. ನೀವೊಂದು ಫೈವ್ ಟು ಏಯ್ಟ್ ಮಿನಿಟ್ಸ್ ಇರಿ ಸಾಕು. ನೋಡಿ skin clarity. So two fifty affordable ರೇಂಜಲ್ಲೇ ಇದೆ. ಕರೆಕ್ಟಾಗಿ ನಾನೇನು ಪ್ರಮೋಷನ್ ಮಾಡ್ತಾಯಿಲ್ಲ, ಕೊಂಡ್ಕೊಂಡಿರೋ ದುಡ್ಡು ಕೊಟ್ಟು ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಶಹನಾಜ್ ಹುಸೇನ್ ಪ್ರಾಡಕ್ಟ್ನ ಟ್ರೈ ಮಾಡಿ, ಓಕೆನಾ? ಅವ್ರ ಎಲ್ಲ ಪ್ರಾಡಕ್ಟ್ಸು ತುಂಬ ಚೆನ್ನಾಗಿದೆ, ಬಟ್ ಕೈಗೆ ಎಟ್ಕ ಬೆಲೆಯಲ್ಲಿಲ್ಲ ಅಷ್ಟೇ. ಯಾವ ರೀತಿ ಇದೆ ಸ್ಕಿನ್ ಕ್ಲಾರಿಟಿ ಅಂತ ಮಾರ್ವೆಲಸ್ ಅಂತಲೇ ಹೇಳ್ತೀನಿ. ಇದೇ ನೀವು ಪಾರ್ಲರ್ಗೆ ಹೋದರೆ ನೀವು ಒಂದು ಒಂದೂವರೆ ಸಾವಿರ ಖರ್ಚು ಮಾಡಬೇಕು. ಇನ್ನೂರೈವತ್ತು ರೂಪಾಯಿ ನೀವು ಪ್ರಾಡಕ್ಟ್ ತಗೊಂಡ್ರೆ ನೀವೇ ಮನೇಲಿ ಧಾರಾಳವಾಗಿ ಮಾಡ್ಕೊಡ್ಬೋದು.
ಸೊ ಇವತ್ತಿನ ವೀಡಿಯೋ ಬಗ್ಗೆ ನನಗೆ ಹೇಳಿ ಕಮೆಂಟ್ ಸೆಕ್ಷನಲ್ಲಿ. ಶಹನಾಜ್ ಹುಸೇನ್ ಪ್ರಾಡಕ್ಟ್ ಯಾರ್ಯಾರಿಗೆ ಇಷ್ಟ ಅಂತಲೂ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಮೋಸ್ಟ್ ಇಡೀ ಪ್ರಪಂಚದಲ್ಲಿ ಅವರು ಪ್ರಾಡಕ್ಟ್ಸ್ ಇಷ್ಟಪಡದಿರೋರೇ ಇಲ್ಲ ಅಂತಲೇ ಹೇಳ್ಬೋದು ಅಲ್ವಾ? ಅವ್ರ ಕೂದಲು ನೋಡಿದ್ದೀರಾ ಹೆಂಗಿದೆ ಅಂತ, ಸೊ ಅದೇ ಸಾಕ್ಷಿ. ಸೊ ಮುಂದೆ ಮುಂದಕ್ಕೆ ನೋಡೋಣ, ಅವ್ರ ಪ್ರಾಡಕ್ಟ್ಸ್ ನಾನು ಕೊಂಡುಕೊಳ್ಳೋ ಶಕ್ತಿ ಬಂದಾಗ ಡೆಫಿನೆಟಾಗಿ ಅವ್ರದ್ದು ರಿವ್ಯೂ ಮಾಡ್ತೀನಿ. ರೀಸೆಂಟ್ ಈಗ ಸದ್ಯದಲ್ಲಿ ಅವ್ರ ಆಯುರ್ವೇದಿಕ್ ಅದು ಹೆನಾ ಪೌಡ್ರದ್ದು ಮಾಡ್ತೀನಿ ವೀಡಿಯೋ, ತುಂಬ ಚೆನ್ನಾಗಿದೆ. ತೌಸಂಡ್ಗೆ ತೌಸಂಡ್ ಮಾರ್ಕ್ಸ್, ಅಷ್ಟು ಅದ್ಭುತವಾಗಿದೆ. ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ. ಇನ್ನೇನೋ ನಿಮ್ಗೆ ಡೌಟ್ ಇದೆ ಇವತ್ತಿನ ವೀಡಿಯೋ ಬಗ್ಗೆ ನಂಗೆ comment section. Thank you for watching.